ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. JDS ಈಗ ರಾಜ್ಯಸಭೆಗೆ ಐದನೇ ಅಭ್ಯರ್ಥಿಯನ್ನು ನಿಲ್ಲಿಸಿದೆ. ಐದನೇ ಅಭ್ಯರ್ಥಿ ಅಂದರೆ ಕುಪೇಂದ್ರ ರೆಡ್ಡಿ. ಕುಪೇಂದ್ರ ರೆಡ್ಡಿಯನ್ನು ಕ್ಯಾಂಡಿಡೇಟ್ ಮಾಡಿದೆ. ಕುಪೇಂದ್ರ ರೆಡ್ಡಿಯನ್ನು ಕ್ಯಾಂಡಿಡೇಟ್ ಮಾಡುವ ಮೂಲಕ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅಂತ ಹೇಳಲಿಕ್ಕೆ ಹೊರಟಿದೆ. ಒಂದು ರೀತಿ ಸಾರಲಿಕ್ಕೆ ಅದನ್ನು ಎಲ್ಲವೂ ಸರಿ ಇಲ್ಲ ಕಾಂಗ್ರೆಸ್ಸಲ್ಲಿ. ಕಾಂಗ್ರೆಸ್ಸಲ್ಲಿ ನಾವು ಹೇಳ್ದಾಗೆ ಕೇಳ್ತಕ್ಕಂಥ ಶಾಸಕರುಗಳಿದ್ದಾರೆ. ನಾವು ಆಪರೇಷನ್ ಕಮಲವನ್ನು ಮಾಡ್ತೇವೆ, ಸರ್ಕಾರವನ್ನು ಬೀಳಿಸ್ತೇವೆ ಅಂತ ಇಂಡೈರೆಕ್ಟಾಗಿ ಫಲಿತಾಂಶವನ್ನು ತೋರಿಸ್ಲಿಕ್ಕೆ JDS ಐದನೇ ಕ್ಯಾಂಡಿಡೇಟ್ನ ಹಾಕಿದೆ. ಯಾಕೆಂದರೆ ಐದನೇ ಕ್ಯಾಂಡಿಡೇಟ್ಗೆ ಅವರಿಗೆ 5 ಮತಗಳ ಕೊರತೆ ಆಗುತ್ತೆ. ಯಾಕೆಂದರೆ ಹೆಚ್ಚುವರಿಯಾಗಿ 21 ಮತ BJP ಉಳಿಯುತ್ತೆ ಅವರ ಒಬ್ಬ ಕ್ಯಾಂಡಿಡೇಟ್ಗೆ ಹಾಕಿ. ಇನ್ನು JDS ಬಳಿ 19 ಮತಗಳಿವೆ. ಒಟ್ಟು 40 ಮತಗಳು ಹೆಚ್ಚುವರಿಯಾಗಿ ಉಳಿತವೆ. ಆ 40 ಮತಗಳ ಜೊತೆಗೆ ಕುಪೇಂದ್ರ ರೆಡ್ಡಿ ಗೆಲ್ಲಬೇಕಾದ್ರೆ ಇನ್ನೂ 5 ಮತಗಳು ಅವರಿಗೆ ಅವಶ್ಯಕತೆ ಇದೆ. ಆ 5 ಮತಗಳು ಎಲ್ಲಿಂದ ಬರ್ತವೆ ಅಂದರೆ ನಾವು ಕಾಂಗ್ರೆಸ್ಸಿನ ಅಡ್ಡ ಮತದಾನವನ್ನು ಮಾಡಿಸ್ತೇವೆ. ಹೇಗೆ ಅಂತಂದರೆ ಈಗಾಗಲೇ ಜನಾರ್ದನ ರೆಡ್ಡಿ ಒಂದು ವೋಟ್ ಪ್ಲಸ್ ಆಗುತ್ತೆ ಅವರಿಗೆ, BJP ಜೊತೆ ಗುರುತಿಸ್ಕೊಂಡಿದ್ದಾರೆ. ಇನ್ನು ಉಳಿದಂತೆ 4 ಮತಗಳು ಅಂದರೆ ಒಂದು ದರ್ಶನ್ ಪುಟ್ಟಣ್ಣಯ್ಯ ಅವರು ಕೂಡ ಯಾರಿಗೆ ಬೇಕಾದ್ರೂ ಮತವನ್ನು ಹಾಕ್ಬೋದು. ಜೊತೆಗೆ ಮತ್ತೊಂದು ವೋಟ್ ಲತಾ ಮಲ್ಲಿಕಾರ್ಜುನ್, ಹರಪನಹಳ್ಳಿಯಿಂದ ಗೆದ್ದಿರ್ತಕ್ಕಂಥ ಲತಾ ಮಲ್ಲಿಕಾರ್ಜುನ್, MP Prakash ಅವರ ಸೊಸೆ. MP Prakash ಅವರು ಒಂದು ಟೈಮಲ್ಲಿ JDS ಅಲ್ಲಿ ಇದ್ದಂಥವ್ರು. ಹಾಗಾಗಿ ಅವರನ್ನು ಸಂಪರ್ಕಿಸಿ ಅವರ ಮತವನ್ನು ನಾವು ತಗೋಬೋದು ಅನ್ನೋದೊಂದು ಧೈರ್ಯ. ಮತ್ತೆ ಒಂದು ಅಂತ ಅಂದರೆ ಪುಟ್ಟೇಗೌಡ, ಯಾರು ಗೌರಿಬಿದನೂರು MLA ಎನ್ನ ಸಂಪರ್ಕಿಸಿ ಅವರು ಇಂಡಿಪೆಂಡೆಂಟ್ ಆಗಿ ಗೆದ್ದಂಥವ್ರು. ಇಷ್ಟು ಜನರ ಓಟನ್ನು ನಾವು ತಗೊಳ್ತೇವೆ. ಅದ್ರ ಜೊತೆಗೆ ಕಾಂಗ್ರೆಸ್ಸಿಂದ 2-3 ಜನ ಕ್ರಾಸ್ ವೋಟಿಂಗ್ ಆಗುತ್ತೆ, ಹಾಗಾಗಿ ನಾವು ಗೆಲ್ತೇವೆ ಅನ್ನೋ ವಿಶ್ವಾಸದಿಂದ ಕುಮಾರಸ್ವಾಮಿ ಅವರು ತಮ್ಮ ಕುಪೇಂದ್ರ ರೆಡ್ಡಿಯನ್ನು ಕಣದಲ್ಲಿ ಇಳಿಸಿದ್ದಾರೆ, ರಾಜ್ಯಸಭೆಗೆ ಕಂಟೆಸ್ಟ್ ಮಾಡಿಸಿದ್ದಾರೆ ವೀಕ್ಷಕರೇ. ಬಟ್ ಈಗ ಇಲ್ಲಿ ನಿಜವಾಗೂ ಮಿಲಿಯನ್ ಡಾಲರ್ ಪ್ರಶ್ನೆ ಅಂದರೆ JDS ಅಷ್ಟು ಮತಗಳನ್ನ ಪಡ್ಕೊಳತ್ತಾ? ಎಸ್, ಇದರಲ್ಲಿ ಇಂಡಿಪೆಂಡೆನ್ಸ್ ವೋಟ್ ಹಾಕಲಿಲ್ಲ ಅಂದರೂ ಕೂಡ ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ 4ರಿಂದ 5 ಜನ ಕ್ರಾಸ್ ವೋಟಿಂಗ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಾಗನ್ ಮಾತ್ರ ಕಾಂಗ್ರೆಸ್ ಸುಮ್ಮನೆ ಇರ್ತಾ? ಈ ವಿಚಾರ ಮೊದಲೇ ಗೊತ್ತಿದ್ದಂಥ ಸಿದ್ದರಾಮಯ್ಯನವರು JDSನ 4 ಶಾಸಕರಿಗೆ ಗಾಳವನ್ನು ಹಾಕಿದ್ದಾರೆ. BJಪಿಯಿಂದ 2 ಶಾಸಕರಿಗೆ, JDS 4, BJಪಿಯಿಂದ 2 ಶಾಸಕರಿಗೆ ಗಾಳವನ್ನು ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಬ್ಬರು ಸೋಮಶೇಖರ್ ರೆಡ್ಡಿ, ಸಾರಿ ST Somashekar, ಮತ್ತೊಬ್ಬರು ಬಂದು ಶಿವರಾಮ್ ಹೆಬ್ಬಾರ್. ಶಿವರಾಮ್ ಹೆಬ್ಬಾರ್ ಮತ್ತು ST ಸೋಮಶೇಖರ್ನ ಸಂಪರ್ಕಿಸಿದ್ದಾರೆ. ಅವರಿಬ್ಬರೂ ಕೂಡ ಕಾಂಗ್ರೆಸ್ ಪರವಾಗಿ ಮತವನ್ನು ಚಲಾಯಿಸ್ತೀವಿ ಅಥವಾ ಅಡ್ಡ ಮತದಾನವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ JDSನ ಶರಣಗೌಡ ಕೊಂದೂರು. ಶರಣಗೌಡ ಅವರು 100ಕ್ಕೆ 100 ಅವರು ಕಾಂಗ್ರೆಸ್ ಸೇರಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಜೊತೆಗೆ ಸದ್ಯದಲ್ಲೇ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅದು ಕೂಡ ಕ್ರಾಸ್ ಔಟಿಂಗ್ ಆಗ್ತದೆ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿಗೆ ಸರಿ ಕಾಂಗ್ರೆಸ್ಗೆ ಟಾಂಗ್ ಕೊಡಬೇಕು ಅನ್ನೋ ಕಾರಣಕ್ಕೆ ಐದನೇ ಅಭ್ಯರ್ಥಿ ಆಗಿದ್ದಂಥ ಕುಮಾರಸ್ವಾಮಿ ಅವರಿಗೆ ನಿಜವಾಗ್ಲೂ ಇದೊಂದು ರೀತಿ ಭಯಂಕರ ಶಾಕ್. ಅವ್ರ ಕಡೆಯವರು ನಾನು ಕಾಂಗ್ರೆಸ್ ಅವ್ರನ್ನ ಹೇಳ್ಕೊಂಡ್ಬಂದ್ಬಿಟ್ಟು ಇಲ್ಲಿ ನಾನು ಐದನೇ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ರಿ ಕುಪೇಂದ್ರ ರೆಡ್ಡಿಯನ್ನ, ಕುಪೇಂದ್ರ ರೆಡ್ಡಿ ಬಳಿ ಹಣ ಇದೆ ಅನ್ನೋ ಕಾರಣಕ್ಕೆ ಪ್ರತಿ ಬಾರಿ ಕುಪೇಂದ್ರ ರೆಡ್ಡಿಗೆ ಕೊಡ್ತಾರೆ ಬಿಡಿ. ಬಿ ಫಾರಮ್ನ ಕೊಡ್ತಕ್ಕಂಥದ್ದು ಕುಪೇಂದ್ರ ರೆಡ್ಡಿ ಕುಮಾರಸ್ವಾಮಿ ಯಾಕಪ್ಪ ಅಂದರೆ ಒಳ್ಳೆ ದುಡ್ಡಿದೆ, ಜೊತೆಗೆ ಸೇಮ್ ಫಂಡಿಂಗ್ ವಿಚಾರವನ್ನು ಮುಂದಿಟ್ಕೊಂಡು ಕುಮಾರಸ್ವಾಮಿ ಅವರಿಗೆ ಬಿ ಫಾರಮ್ನ ಮೊದಲಿಂದ ರಾಜ್ಯಸಭೆಗೆ ಕೊಡ್ತಾ ಬಂದಿದ್ದಾರೆ. ಈ ಬಾರಿ ಕೂಡ ಕುಪೇಂದ್ರ ರೆಡ್ಡಿ ಕೈಲಿ ಇನ್ವೆಸ್ಟ್ ಮಾಡಿಸಿ ಐದನೇ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೋಬಹುದು ಅನ್ನೋ ಉದ್ದೇಶದಿಂದ ಕುಮಾರಸ್ವಾಮಿ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿಯನ್ನು ಕಣಕ್ಕಿಳಿಸಿದ್ದಾರೆ. ಬಟ್ ಅಷ್ಟು ಸುಲಭ ಇಲ್ಲ. ಕಾರಣ ಏನಂತಂದರೆ ಕುಪೇಂದ್ರ ರೆಡ್ಡಿ ಗೆಲ್ತಾರ ಅಂದರೆ ಆಲ್ರೆಡಿ ಇವರ ಪ್ಲಾನಿಗೆ ಕೌಂಟರ್ ಪ್ಲಾನ್ನ ಕಾಂಗ್ರೆಸ್ ರೆಡಿ ಮಾಡ್ಕೊಂಡಿದೆ, ಕೌಂಟರ್ ಪ್ಲಾನ್ ರೆಡಿ ಮಾಡ್ಕೊಂಡಿದೆ. ಎಲ್ಲವೂ ಅಂದ್ಕೊಂಡಂಗೆ ಆದರೆ ಇಲ್ಲಿ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಜೊತೆಗೆ JDS ಇಂದ 4 ಶಾಸಕರು ಅಡ್ಡ ಮತದಾನವನ್ನು ಮಾಡಲಿಕ್ಕೆ ಅಥವಾ ಕಾಂಗ್ರೆಸ್ ಪರವಾಗಿ ಮತದಾನವನ್ನು ಮಾಡಲಿಕ್ಕೆ ತಯಾರಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಚುನಾವಣೆ ಇನ್ನೇನು ಇದಾಗುತ್ತೆ, ಎಲ್ಲವೂ ಬಹಿರಂಗ ಆಗುತ್ತೆ, ಯಾರು ಎಲ್ಲಿ ಮತದಾನವನ್ನು ಮಾಡಿದರು, ಯಾರು ಅಡ್ಡ ಮತದಾನವನ್ನು ಮಾಡಿದರು ಅಂತ. ಒಂದು ವೇಳೆ JDS ಮತ್ತು ಮೈತ್ರಿ ಶಾಸಕರು ಯಾರೂ ಅಡ್ಡ ಮತದಾನವನ್ನು ಮಾಡದೆ ಕಾಂಗ್ರೆಸ್ ಶಾಸಕರು ಅಡ್ಡ ಮತದಾನವನ್ನು ಮಾಡಿ ಕುಪೇಂದ್ರ ರೆಡ್ಡಿ ಗೆದ್ದಿದ್ದೇ ಆದರೆ ನಿಜವಾಗಲೂ ಇದು ಒಂದು ದೊಡ್ಡ ಮೆಸೇಜನ್ನು ಕೊಡುತ್ತೆ. ಈ ಚುನಾವಣೆ ದೊಡ್ಡ ಮೆಸೇಜನ್ನು ಕೊಡುತ್ತೆ. ಕಾರಣ ಏನಂದರೆ, ಒಂದು ಸರ್ಕಾರ ಚುನಾವಣೆಯ ನಂತರ ಬಿದ್ದೋಗುತ್ತೆ, MP ಚುನಾವಣೆಯ ನಂತರ 100ಕ್ಕೆ 100 ಸರ್ಕಾರ ಬೀಳುತ್ತೆ ಅನ್ನೋ ಮೆಸೇಜನ್ನು ಕೊಡುತ್ತೆ. ಜೊತೆಗೆ ಜನ ಮತವನ್ನು ಹಾಕಬೇಕಾದ್ರೂ ಕೂಡ ಯೋಚನೆಯನ್ನು ಮಾಡ್ತಾರೆ. ಕಾರಣ ಏನಂದರೆ ಸರ್ಕಾರ ಬಿದ್ದೋಗ್ಬೋದು ಅನ್ನೋ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಅಥವಾ ಮೈತ್ರಿ NDA ಪರವಾಗಿ ಮತವನ್ನು ಕೊಟ್ಟರು ಕೂಡ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಆ ಒಂದು ಕಾರಣವನ್ನು ಕ್ರಿಯೇಟ್ ಮಾಡಬೇಕು, ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಮೇಲೆ ಇರೋ ನಂಬಿಕೆಯನ್ನು ಹುಸಿ ಮಾಡಬೇಕು ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿಯವರು ಇಂಥದ್ದೊಂದು ಸ್ಟ್ರಾಟಜಿಯನ್ನು ಎಳೆದಿದ್ದಾರೆ. ಸೊ ಇದು ವರ್ಕ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.